ಇತ್ತೀಚಿನ ದಿನಗಳಲ್ಲಿ ಏನು ಕೋಲಾರ ಪಟ್ಟಣ ಪಂಚಾಯಿತಿ ಏನು ಕುರ್ಗಲ್ಲು ಮತ್ತು ವೇಮಗಲ್ಲು ಪಟ್ಟಣ ಪಂಚಾಯಿತಿ ಚುನಾವಣೆ ಶುರುವಾಗಿದ್ದಾದಮೇಲೆ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಶಾಸಕರು ಮತ್ತು ಎಂ ಎಲ್ ಸಿ ಮತ್ತೆ ಮಂತ್ರಿಗಳು ಮತ್ತೆ ಈ ರಾಜ್ಯದ ಮಾಜಿ ಅಲ್ಲ ಸಚಿವರಾದಂಥ ನಮ್ಮ ಕೃಷ್ಣ ಸುಪ್ಪದ್ರೈರೇಗೌಡರು ಪ್ರತಿ ಗ್ರಾಮಗಳಿಗೂ ಫೋನ್ ಮಾಡಿ ಮೊಬೈಲ್ ನಮ್ಮ ಪಕ್ಷಕ್ಕೆ ಬಂದ್ಬಿಡ್ಬೇಕು ನೀನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಆಮಿಷಗಳನ್ನೋರ್ತೀವಿ ಎರಡೇ ಎರಡು ನಾಮಿನಿ ಪಟ್ಟಣ ಪಂಚಾಯತಿ ಸದಸ್ಯರು ಮಾಡೋಂಥ ಅವಕಾಶ ಇದ್ರು ಸುಮಾರು ಇಪ್ಪತ್ತು ಜನಕ್ಕೆ ಈಗಾಗಲೇ ಆಶ್ವಾಸನೆ ಕೊಟ್ಟಿದೆ ಇದನ್ನೆಲ್ಲ ನೋಡ್ತಾ ಇದ್ರೆ ಯಾವ ರೀತಿ ಸಿದ್ದರಾಮಯ್ಯನವರು ಯರ್ಗೋಲ್ ಡ್ಯಾಮ್ ಉದ್ಘಾಟನೆ ಮಾಡಕ್ಕೆ ಬಂದ ಸಂದರ್ಭದಲ್ಲಿ ನಾನು ಸಾವಿರದ ಇನ್ನೂರು ಕೋಟಿ ಕಾಮಗಾರಿಗಳು ಗುದ್ಲಿ ಪೂಜೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರಲ್ಲಿ ಯಾವುದು ಒಂದೇ ಒಂದು ಕೆಲಸ ನಡೆದಿಲ್ಲ ನಮ್ಮಲ್ಲಿ ಮಾಧ್ಯಮಗಳಲ್ಲಿ ರಸ್ತೆ ಆಗಿಲ್ಲ ಇನ್ನೊಂದಾಗಿಲ್ಲ ಮತ್ತೊಂದಾಗಿಲ್ಲ ಹೇಳಿ ಮಾಧ್ಯಮಗಳಲ್ಲಿ ನೋಡ್ಸಿದ್ದಾದ್ಮೇಲೆ ಏನೋ ಒಂದು ಸ್ವಲ್ಪ ಕೆಲಸ ಮಾಡಿರೋದು ಬಿಟ್ರೆ ಯಾವುದು ನಡೆದಿಲ್ಲ ಅದೇ ರೀತಿಯಲ್ಲಿ ಇವತ್ತು ವೇಮಗಲ್ಲು ಮತ್ತೆ ಗುರ್ಗಲ್ಲು ಪಟ್ಟಣ ಪಂಚಾಯಿತಿ ಆಗಬೇಕು ಇದನ್ನು ಡೆವಲಪ್ಮೆಂಟ್ ಆಗಬೇಕು ಅಂತ ಹೇಳಿ ಇದನ್ನ ಪಟ್ಟಣ ಪಂಚಾಯಿತಿ ಮಾಡಿರ್ತಕ್ಕಂಥ ಕೀರ್ತಿ ಭಾರತೀಯ ಜನತಾ ಪಾರ್ಟಿಗೆ ಸೇರಬೇಕು ಮುಸಲ್ಮಾನ್ಯ ಯಡಿಯೂರಪ್ಪ ಅವ್ರಿಗೆ ಸೇರಬೇಕು ಈ ಭಾಗದಲ್ಲಿ ಕೈಗಾರಿಕಾ ಪ್ರದೇಶಗಳು ಹೆಚ್ಚಿಗೆ ಇರೋದ್ರಿಂದ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ವೇಮಗಲ್ ಇಂಡಸ್ಟ್ರಿಯಲ್ ಏರಿಯಾ ಹೆಚ್ಚಿಗೆ ಇರೋದ್ರಿಂದ ಈ ಭಾಗನ ಡೆವಲಪ್ಮೆಂಟ್ ಮಾಡಬೇಕು ಅಂತೇಳಿ ನನ್ನನ್ನು ಸಂಸದನಾಗಿ ಆಯ್ಕೆ ಮಾಡಿದಾದ ಮೇಲೆ ನಮ್ಮ ಎಲ್ಲ ಮುಖಂಡರುಗಳ ಏನು ಒತ್ತಾಸೆ ಇತ್ತು ಅದನ್ನೆಲ್ಲ ಇಟ್ಕೊಂಡು ನಾವು ಮುಖ್ಯಮಂತ್ರಿಗಳಾದಂತಹ ಯಡಿಯೂರಪ್ಪ ಸಾಹೇಬ್ರ ಕೈಯಲ್ಲಿ ಲಟಕಾಲ್ ಮಾಡಿದಂತಹ ಸಂದರ್ಭದಲ್ಲಿ ಇದನ್ನ ಘೋಷಣೆ ಮಾಡಿ ಇವತ್ತು ಪಟ್ಟಣ ಪಂಚಾಯಿತಿ ನಡೀತಾ ಇದೆ ಅಂದ್ರೆ ಅದಕ್ಕೆ ಕಾರಣ ಭಾರತೀಯ ಜನತಾ ಪಾರ್ಟಿ ಇವತ್ತು ಇವರು ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆದ್ರೂ ಯಾವುದೇ ರೀತಿಯಾದಂತಹ ಒಂದೇ ಒಂದು ಡೆವಲಪ್ಮೆಂಟ್ ಕೆಲಸಗಳನ್ನು ಮಾಡಿಲ್ಲ ಏನಿಲ್ಲ ಇವತ್ತು ನಮ್ಮ ಓಂಶಕ್ತಿ ಚಲಪತಿ ಅವರು ಜಿಲ್ಲಾಧ್ಯಕ್ಷರು ಮತ್ತೆ ಕಾರ್ಯಾಧ್ಯಕ್ಷರಾದಂತಹ ನಟರಾಜ ಅಣ್ಣವರು ಪ್ರಕಾಶ್ ಅಣ್ಣವರು ಮತ್ತೆ ಕೋಡಳ್ಳಿ ಮಂಜಣ್ಣವರು ಮತ್ತೆ ನಮ್ಮ ಒ ಎ ಅವರು ವೆಂಕಯ್ಯಪ್ಪ ಅವರು ಮತ್ತೆ ಎಂ ಎಲ್ ಸಿ ಗೋವಿಂದರಾಜಣ್ಣವರು ಎಲ್ಲಾ ಮುಖಂಡರುಗಳು ಒಟ್ಟಿಗೆ ಸೇರ್ಕೊಂಡು ಇವತ್ತು ಎನ್ ಡಿ ಎ ಸಭೆಯನ್ನು ನಡೆತು ಈ ಸಭೆಯಲ್ಲಿ ನಾವು ಹೇಳಿದಿರಿ ಅದು ಜೆ ಡಿ ಎಸ್ ಇರ್ಬೋದು ಬಿಜೆಪಿ ಇರ್ಬೋದು ಗೆಲ್ಲಬೇಕಷ್ಟೇ ಇಲ್ಲಿ ಕಾಂಗ್ರೆಸ್ ಮುಕ್ತ ಕುರ್ಗಲ್ ಮತ್ತು ವೇಮಗಲ್ ಪಟ್ಟಣ ಪಂಚಾಯಿತಿ ಅನ್ನೋ ಲೆಕ್ಕಾಚಾರದಲ್ಲಿ ತೀರ್ಮಾನ ಮಾಡಿರೋದ್ರಿಂದ ನಮಗೆ ಗೆಲ್ಲುವಂಥ ಅಭ್ಯರ್ಥಿಗೆ ನಾವು ಟಿಕೆಟ್ ಕೊಡಬೇಕಂತೇಳಿ ನಾವು ನಮ್ಮಲ್ಲಿ ಒಂದೊಂದು ಸೀಟ್ಗೆ ಒಂದೊಂದು ಊರಲ್ಲಿ ಇಬ್ರು ಮೂವರು ನಾಲ್ಕು ಜನ ಐದು ಜನ ಪೈಪೋಟಿ ಇದ್ರೆ ಅವರಲ್ಲಿ ಸೀಟ್ಗಳಿಗೂ ಯಾರು ಟಿಕೆಟ್ ಕೇಳೋರುನು ಇಲ್ಲಿ ಪತ್ತೆ ಇಲ್ಲದೆ ಇವತ್ತು ಜೆ ಡಿ ಎಸ್ ಅಲ್ಲಿರೋರ್ನ ಆಸೆಗಳು ಆಮಿಷಗಳನ್ನ ಒಟ್ಟಿ ಅವ್ರನ್ನ ಕರ್ಕೊಂಡೋಗಿ ನಾವು ನಿಮ್ಮನ್ನ ಕ್ಯಾಂಡಿಡೇಟ್ ಮಾಡ್ತೀರಿ ನಿಮ್ಮನ್ನ ದುಡ್ಡು ಖರ್ಚು ಮಾಡ್ತೀರಿ ಅಂತ ಹೇಳ್ತಾ ಇರ್ತಕ್ಕಂಥದು ಕಾಂಗ್ರೆಸ್ ಅವರು ಹಂಗಾಗಿ ನಿಮ್ ಕೈನಲ್ಲಿ ಏನು ಆಗಲ್ಲ ಗ್ಯಾರಂಟಿಗಳು ಅಂತ ಹೇಳಿ ಸುಳ್ಳು ಹೇಳಿ ಇವತ್ತು ಚುನಾವಣೆಯಲ್ಲಿ ಗೆದ್ದು ಇವತ್ತು ಚುನಾವಣೆ ಸಂದರ್ಭದಲ್ಲಿ ಆ ಹೆಣ್ಮಕ್ಳು ಅಕೌಂಟ್ಗೆ ದುಡ್ಡು ಹಾಕ್ತೀರಿ ಅಂತ ಬಿಟ್ಟು ಹೇಳಿ ನೀವು ಇವತ್ತೇನು ಇಟ್ಕೊಂಡಿದ್ದೀರಿ ಆ ಹೆಣ್ಮಕ್ಳಿಗೂ ಗೊತ್ತಾಗಿದೆ ನಮ್ಗೆ ಎರಡು ಸಾವಿರ ಕೊಟ್ಟರೆ ನಮ್ಮ ಯಜಮಾನರ ಜೋಪಿಂದ ಐದು ಸಾವಿರ ನೀವು ಕಟ್ ಪ್ಯಾಕೆಟ್ ಮಾಡಿರೋದು ನಮ್ಗೆ ಗೊತ್ತಾಗಿದೆ ಅಂತ ಹೇಳಿ ಅದಕ್ಕೋಸ್ಕರ ಹುರಗಲ್ಲು ಮತ್ತು ವೇಮಗಲ್ಲು ಏನು ಪಟ್ಟಣ ಪಂಚಾಯತಿ ಇದೆ ಈ ಪಟ್ಟಣ ಪಂಚಾಯಿತಿಯಲ್ಲಿ ಜನತಾ ಜನಾರ್ದನ ಈ ಗ್ರಾಮಗಳು ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ತಮಗೆಲ್ಲ ಒಳ್ಳೇದಾಗಬೇಕಂದ್ರೆ ಇವತ್ತೂ ಏನು ಕೆಲಸಗಳು ನಡೀತಾ ಇದೆ ಅದು ಸೆಂಟ್ರಲ್ ಗೌರ್ಮೆಂಟ್ ಇಂದ ಬರ್ತಾ ಏಟಿ ಪರ್ಸೆಂಟ್ ಹಣ ಪ್ರತಿಯೊಂದು ಗ್ರಾಮಗಳಲ್ಲೂ ರಾಜ್ಯ ಸರ್ಕಾರದಿಂದ ಯಾವುದೇ ಒಂದು ಬಿಡಿಗಾಸಿ ಇಲ್ಲ ಅವ್ರ ಹತ್ರ ಹಣ ಇಲ್ಲ ಗೊತ್ತು ಇವತ್ತು ಎಲ್ಲ ಯಾರು ಸೊಪ್ಪು ಮಾರ್ತಾ ಇರೋರು ಅಂತವರು ತರಕಾರಿ ಮಾರ್ತಾ ಇರ್ತಕ್ಕಂಥವ್ರು ಫುಟ್ಪಾತಲ್ಲಿ ಅದು ಇದು ವ್ಯಾಪಾರ ಮಾಡ್ತಾ ಇರ್ತಾರೆ ಅವ್ರ ಜೋಪ್ಕೂ ಕತ್ತರಿ ಹಾಕಿ ಅಲ್ಲಿ ಏನೇನು ಮಾಡ್ತಾ ಇದಾರೆ ಅಂತ ಹೇಳ್ತಿ ನೀವೆಲ್ಲ ನೋಡಿ ಫೋನ್ ಪೇ ಇರ್ತಕ್ಕಂಥದನ್ನೆಲ್ಲ ಇದು ಮಾಡಿ ಜಿ ಎಸ್ ಟಿ ಇದು ಮಾಡಿ ನಾವು ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ಮಾಡಬೇಕು ಅರ್ಜೆಂಟ್ ಆಗಿಲ್ಲ ಅಂದ್ರೆ ಆಗಲ್ಲ ಹೇಳ್ಬಿಟ್ಟು ಹೇಳಿ ಇದು ಮಾಡ್ತಾ ಇರ್ತಕ್ಕಂಥ ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಅವರು ಹತಾಶರಾಗಿದ್ದಾರೆ ಹತಾಶರಾಗಿ ಇವತ್ತು ಅವ್ರಿಗೆ ಟಿಕೆಟ್ಗಳು ಅವರು ಅಭ್ಯರ್ಥಿಗಳಿಂದ ಇರ್ತಕ್ಕಂಥ ಕಾರಣಕ್ಕೆ ನಮ್ಮವ್ರನ್ನೆಲ್ಲ ಅವರು ಹುಡುಕ್ತಾ ಇದ್ದಾರೆ ಯಾವುದೇ ಕಾರಣಕ್ಕೂ ಸಕ್ಸಸ್ ಆಗಲ್ಲ ನಮ್ಮಲ್ಲಿ ಅಭ್ಯರ್ಥಿಗಳನ್ನ ಯಾರನ್ನ ಆಯ್ಕೆ ಮಾಡಬೇಕು ಅಂತೇಳಿ ನಮ್ಮ ಧೀರಾಜ್ ಮುನರಾಜ್ ಅವರಬೋದು ನಮ್ಮ ನಂದೀಶ್ ರೆಡ್ಡಿ ಅವರು ಇರ್ಬೋದು ನಮ್ಮ ವಂಶಕ್ತಿ ಚಲಪತಿ ಅವರು ನಮ್ಮ ಎಲ್ಲ ಮುಖಂಡರು ಜೆಡಿಎಸ್ ಮತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಗ್ಗಟ್ಟಾಗಿ ಕೆಲಸ ಮಾಡಿ ನಾವು ಹದಿನೇಳಕ್ಕೆ ಹದಿನೇಳು ಸೀಟ್ ಗೆಲ್ಲೋದ ಮುಖಾಂತರ ಈ ಪಟ್ಟಣ ಪಂಚಾಯತಿ ಮುಂದಿನ ದಿನಗಳಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಬರೋಲ್ಲ ಇಲ್ಲಿ ಏನಾದರೂ ನರಸಾಪುರ ಈ ಭಾಗದಲ್ಲಿ ಏನು ಡೆವಲಪ್ಮೆಂಟ್ ಆಗಿದೆ ಇವತ್ತು ಪಟ್ಟಣ ಪಂಚಾಯತಿ ಇದೆಲ್ಲ ಡೆವಲಪ್ಮೆಂಟ್ ಮುಂದೇನು ಅಂದ್ರೆ ಅದಕ್ಕೆ ಎನ್ಡಿ ಎ ಅಭ್ಯರ್ಥಿಗಳೇ ಇಲ್ಲಿ ಗೆಲ್ಲಬೇಕು ಅದರಿಂದ ಮಾತ್ರ ಇವತ್ತು ಇಲ್ಲಿ ಅಭಿವೃದ್ಧಿ ಸಾಧ್ಯ ಅಂತ ಹೇಳಕ್ ನಾನು ಇಷ್ಟ